ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಮಾಸದೊಡ್ಡಿ ಗ್ರಾಮದ ಮಾರಮ್ಮ ದೇವಸ್ಥಾನಕ್ಕೆ ಹತ್ತು ಲಕ್ಷ ರು ಅನುದಾನ ಬಿಡುಗಡೆ. ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾಸದೊಡ್ಡಿ ಗ್ರಾಮದ ಮಾರಮ್ಮ ದೇವಸ್ಥಾನಕ್ಕೆ ಶಾಸಕರು ಹತ್ತು ಲಕ್ಷ ಅನುದಾನ ಮಂಜೂರಾತಿ ಮಾಡಿಸಿದ್ದು ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ದೇವಸ್ಥಾನ ಉತ್ತಮ ಕಟ್ಟಡ ನಿರ್ಮಾಣ ಮಾಡಲು ತಾವುಗಳು ಗ್ರಾಮಸ್ಥರು ಯಾವುದೇ ಸಮಸ್ಯೆ ಇದ್ರೂ ಗ್ರಾಮಸ್ಥರು ಸೇರಿಕೊಂಡು ಸ್ಥಳವನ್ನು ನಿಗದಿಪಡಿಸಿ ಯಾವುದೇ ಜಾತಿ ಮತಗಳೆನ್ನದೆ ಮತ್ತು ಯಾವುದೇ ಪಕ್ಷ ಭೇದ ಭಾವ ಮಾಡದೆ ಗ್ರಾಮಸ್ಥರು ಸೇರಿಕೊಂಡು ತಮ್ಮ ನಮ್ಮ ಅನುದಾನವನ್ನು ಬಳಸಿಕೊಂಡು ಒಳ್ಳೆಯ ಉತ್ತಮ ಕಟ್ಟಡ ನಿರ್ಮಾಣ ಮಾಡಿಕೊಳ್ಳಬೇಕೆಂದು ಗ್ರಾಮಸ್ಥರಿಗೆ ಸಭೆಯಲ್ಲಿ ತಿಳಿಸಿದರು. ಮತ್ತು ಮಾಸದೊಡ್ಡಿ ಗ್ರಾಮದಲ್ಲಿ ಗ್ರಾಮಸ್ಥರು ಎರಡು ಕೊಠಡಿಗಳನ್ನು ಬೇಡಿಕೆ ಇಟ್ಟಿದ್ದೀರಿ. ಈಗಾಗಲೇ ಒಂದು ಕೊಠಡಿಗೆ ಅನುದಾನ ಇಟ್ಟಿದ್ದೇವೆ. ಗ್ರಾಮಕ್ಕೆ ಮುಂದೆ ಹೈಸ್ಕೂಲ್ ಬೇಕೆಂಬ ಸಂದರ್ಭದಲ್ಲಿ ಈಗಾಗಲೇ ಗ್ರಾಮದಲ್ಲಿ ಸರ್ಕಾರಿ ಭೂಮಿ ಇದೆ ಎಂದು ನನಗೆ ತಿಳಿಸುತ್ತೀರಿ. ನಾನು ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಮತ್ತು ತಹಶೀಲ್ದಾರ್ ಅವರನ್ನು ಕರೆಸಿ ಅದನ್ನು ಪರಿಶೀಲಿಸಿ ಅದರಲ್ಲಿ ನಾಲ್ಕು ಎಕರೆ ಸ್ಥಳವನ್ನು ಹೈಸ್ಕೂಲ್ಗಾಗಿ ನಿಗದಿಪಡಿಸಬೇಕೆಂದು ಅದನ್ನು ಶಿಕ್ಷಣ ಇಲಾಖೆ ಒಪ್ಪಿಸಬೇಕೆಂದು ನಾನು ತಹಶೀಲ್ದಾರರಿಗೆ ಆದೇಶ ಮಾಡಲು ತಿಳಿಸುತ್ತೇನೆ. ಮತ್ತು ಎಸ್ಸಿ ಕಾಲೋನಿಯಲ್ಲಿ ಡ್ರೈನೇಜ್ ಬಗ್ಗೆ ಮತ್ತು ಸಿಸಿ ರಸ್ತೆ ಬಗ್ಗೆ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ. ಜಲುಂಗೇರಿ, ಕೆಎಲ್ ದೊಡ್ಡಿ, ಮಾಸ್ದೊಡ್ಡಿ ಗ್ರಾಮಗಳಲ್ಲಿ ಈಗಾಗಲೇ ನಾನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅವಶ್ಯಕತೆ ಇರುವ ಓಣಿಯಲ್ಲಿ ಎಸ್ಸಿ ಎಸ್ಟಿ ಮತ್ತು ಇನ್ನುಳಿದ ಓಣಿಯಲ್ಲಿ ಕೂಡ ಅದನ್ನು ಅನುಮೋದನೆ ಮಾಡಿ ನನಗೆ ಆಕ್ಷನ್ ಪ್ಲಾನ್ ಮಾಡಿಕೊಡಲು ಪಂಚಾಯಿತಿ ಅಧಿಕಾರಿಗಳಿಗೂ ತಿಳಿಸುತ್ತೇನೆ. ಅದನ್ನು ನಾನು ಅನುಮೋದನೆ ಮಾಡಿಸಿಕೊಂಡು ಬರುತ್ತೇನೆಂದು ಗ್ರಾಮಸ್ಥರಿಗೆ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ರವರು ಸಭೆಯಲ್ಲಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Garaladinni Veeranagouda, N K S T V four.
ನಾವು ಕೂಡ ಅಷ್ಟೇ ಪಟ್ಟಿಯನ್ನ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಾವು ಕೂಡ ಪಟ್ಟಿಯನ್ನು ಕೊಡ್ತೀವಿ. ನೀವು ಉಳಿದು ಎಲ್ಲ ಗ್ರಾಮದವರು ಹಾಕಿಕೊಂಡು ಅದನ್ನ ಮಾಡುವಂತ ಕೆಲಸವನ್ನ ಮಾಡ್ರಿ. ಮತ್ತು ಈಗಾಗಲೇ ಮಾರಮ್ಮನ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನ ಮಂಜೂರಾತಿಯನ್ನ ಮಾಡಿಸಿದ್ದೀನಿ. ಆದಷ್ಟು ಜಲ್ದಿ ತಾವೆಲ್ಲರೂ ಕೂಡ ಗ್ರಾಮದವರು ಕುಂತು ಆ ದೇವಿಯ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ತಾವು ಆ ಜಾಗದ ಸಮಸ್ಯೆ ಇರ್ಬೋದು ಎಲ್ಲವನ್ನ ಬಗೆಹರಿಸಿ ಆ ಉತ್ತಮವಾದಂತಹ ದೇವಸ್ಥಾನವನ್ನ ನಿರ್ಮಾಣ ಮಾಡೋದಕ್ಕೆ ತಾವು ಕೂಡ್ರಿ. ಮತ್ತು ನಮ್ಮ ಗ್ರಾಮದ ಹಿರಿಯರಾದಂತಹ ಜಯಂತರಾವ್ ಪತಂಗಿ ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬರ್ಬೇಕಾಯ್ತು, ಆದ್ರೆ ಅವರು ಲಗ್ನ ಪತ್ರಗಳ ಪ್ರಿಂಟಿಗೆ ಅವರು ಹೋಗಿದ್ದಾರೆ. ಹಾಗಾಗಿ ಎರಡು ಕೊಠಡಿಗಳನ್ನ ತಾವು ಕೇಳ್ತಾ ಇದ್ದೀರಿ ಮತ್ತು ಒಂದು ಕೊಠಡಿ ರಿಪೇರಿಗೆ ಈಗಾಗಲೇ ಅನುದಾನವನ್ನ ಇಟ್ಟಿದ್ದೀನಿ ಮತ್ತು ಎರಡು ಕೊಠಡಿಗಳನ್ನ ಹೊಸ ಕೊಠಡಿಗಳನ್ನ ಹಾಕಿಕೊಡುವಂತ ಕೆಲಸವನ್ನ ಮಾಡಿಕೊಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಮಗೆ ಹೈಸ್ಕೂಲಿಗೆ ಬೇಕಾದಾಗ ಗೌರ್ಮೆಂಟ್ ಜಾಗ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ನಾನು ಆರ್ ಐ ಮತ್ತು ವಿ ಹತ್ರ ತರಿಸಿ ರಿಪೋರ್ಟ್ ತರಿಸಿ ತಹಸೀಲ್ದಾರ್ಗೆ ಬರುವಂಥ ದಿನಗಳಲ್ಲಿ ಒಂದು ಮೂರು ನಾಲ್ಕು ಎಕರೆಯನ್ನು ಆ ಜಾಗವನ್ನು ಇವತ್ತು ರಿಸರ್ವ್ ಮಾಡಿ ಇವತ್ತು ಶಿಕ್ಷಣ ಇಲಾಖೆಗೆ ಅದನ್ನು ರಿಸರ್ವ್ ಮಾಡೋದಕ್ಕೆ ನಾನು ಆದೇಶ ಮಾಡ್ತೀನಿ. ಏಳು ಎಕರೆನ ಸಾಕು, ನಾಲ್ಕು ಎಕರೆ ಸಾಕಲ್ಲ. ಹಾಗಾಗಿ ನಾಲ್ಕು ಎಕರೆಯನ್ನು ಅದನ್ನು ಮಾಡುವಂಥದಕ್ಕೂ ಕೂಡ ನಾನು ಅದಕ್ಕೆ ಆದೇಶವನ್ನು ಮಾಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಎಸ್ ಸಿ ಕಾಲೋನಿಗಳಲ್ಲಿ ಈಗಾಗಲೇ ಡ್ರೈನೇಜ್ ಹೇಳ್ತಾ ಇದ್ರು, ಅದು ಕೂಡ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇದ್ರಿ ನೀವು, ಎಲ್ಲೆಲ್ಲಿ ಎಸ್ ಟಿ ಓಣಿ ಇರ್ಬೋದು, ಎಸ್ ಸಿ ಓಣಿ ಇರ್ಬೋದು, ಬೇರೆ ಓಣಿಗಳಲ್ಲಿ ಅವಶ್ಯಕತೆ ಇರುವಂಥ ಸಿ ಏನು ನಮಗೆ ಡ್ರೈನ್ಗಳನ್ನು ಡ್ರೈನ್ಗಳನ್ನು ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿ ಜುಲುಮ್ಗೇರ ಮತ್ತು ಇದರಲ್ಲಿ ಬಾಸ್ದೊಡ್ಡಿಯಲ್ಲಿ, ಎಲ್ ಕೆ ದೊಡ್ಡಿಯಲ್ಲಿ ಈ ಗ್ರಾಮಗಳಲ್ಲಿ ತಾವು ಒಂದು ಆ್ಯಕ್ಷನ್ ಪ್ಲಾನನ್ನು ಮಾಡಿಕೊಡಿ, ಅದಕ್ಕೆ ಅಪ್ರೂವಲ್ ಮಾಡಿಸಿಕೊಡ್ತೀವಿ. ಸಿ ಸಿ ರೋಡನ್ನು ಬರುವಂಥ ದಿನಗಳಲ್ಲಿ ನಮ್ಮ ಅನುದಾನದಲ್ಲಿ ಇಡುವಂಥ ಕೆಲಸವನ್ನು ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇನ್ನು ಉಳಿದಿದ್ದ ಅಭಿವೃದ್ಧಿ ವಿಷಯದಲ್ಲಿ ಈಗ ಜುಲುಮ್ಗೇರಿಗೆ ಹೋಗುವಂಥ ರಸ್ತೆ.